ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹೊಸ ಕಥೆಯನ್ನು ಶುರು ಮಾಡ್ತಾ ಇದ್ದೀನಿ, ಅರುಂದತಿ ಕಲ್ಯಾಣ. ಆರು ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸಿ ಸ್ವಲ್ಪ ಹೊತ್ತು ಅಲ್ಲೇ ಕುಳಿತು ಒಬ್ಬ ವಯಸ್ಸಾದ ಹೆಂಗಸು ಲಕ್ಷ್ಮಿ ಅವರು ತಲೆ ಸುತ್ತಿ ಬೀಳುವಾಗ ಆರು ಬಂದು ಹಿಡಿದು, ಯಾಕಮ್ಮ ತಲೆ ಸುತ್ತಾ ಇದೆಯಾ, ಬನ್ನಿ ಇಲ್ಲಿ ಕುಳಿತುಕೊಳ್ಳಿ ಎಂದು ಕೈ ಹಿಡಿದು ಕೂಡಿಸಿ ಪಕ್ಕದಲ್ಲಿ ಕುಳಿತು ನೀರು ಕೊಡುವಳು. ಲಕ್ಷ್ಮಿ ನೀರು ಕುಡಿದು ಸ್ವಲ್ಪ ಸುಧಾರಿಸಿದ ಮೇಲೆ ಆರು ಮುಖ ನೋಡಿ, thanks ಅಮ್ಮ, ನಿನ್ನ ಹೆಸರು? ನನ್ನ ಹೆಸರು ಅರುಂಧತಿ ಅಂತ ಎಂದು ಮುಗುಳ್ನಗೆ ಬೀರುವಳು. ಲಕ್ಷ್ಮಿ ಅವರು ಕಿರುನಗೆ ಬೀರಿ, ನನ್ನ ಹೆಸರು ಲಕ್ಷ್ಮಿ ಅಂತ. ಸರಿ ಅಮ್ಮ, ನಾನು ಹೋಗ್ತೀನಿ, ನೀವು ಒಬ್ಬರೇ ಹೋಗ್ತೀರಾ? ನಿಮ್ಮನೆ ಎಲ್ಲಿ ಬರೋದು? ತಿಂಡಿ ತಿಂದಿಲ್ವಾ? ಮುಂಜಾನೆ ತಿಂಡಿ ತಿಂದಿಲ್ಲ ಅರುಂಧತಿ, ಇಲ್ಲಿ ಅರ್ಚನೆಗೆ ಕೊಟ್ಟಿದ್ದೆ, ಲೇಟ್ ಆಗುತ್ತೆ ಅಂತ ಬೇಗ ಬಂದು ತಲೆ ಸುತ್ತು ಬಂತು. ಬನ್ನಿ ನಾನೇ ನಿಮ್ಮನ್ನು ಮನೆಗೆ ಬಿಡ್ತೀನಿ ಎಂದಾಗ ಲಕ್ಷ್ಮಿ ಅವರಿಗೆ ಆ ಹುಡುಗಿಯ ಮಾತು ಇಷ್ಟವಾಗಿ ಹ್ಞೂ ಸರಿ ಹೋಗೋಣ ಎಂದು ಅಲ್ಲಿಂದ ಆಟೋದಲ್ಲಿ ತೆರಳುವರು. ತುಂಬ ದೊಡ್ಡ ಮನೆ, ಡ್ಯೂಪ್ಲೆಕ್ಸ್ ಹೌಸ್. ಮನೆ ಮುಂದೆ ಗಾರ್ಡನ್, ಒಬ್ಬ ಸೆಕ್ಯೂರಿಟಿ. ಆರು ಸುಮ್ಮನೆ ಮನೆ ಕಡೆಗೆ ನೋಡುವಾಗ ಲಕ್ಷ್ಮಿ ಅವರು, ಇಳಿಯಮ್ಮ, ಇದೇ ನಮ್ಮ ಮನೆ. ಇಲ್ಲ ಆಂಟಿ ಬರ್ತೀನಿ, ಮನೆಯಲ್ಲಿ ಅಪ್ಪ ಅಮ್ಮ ಕಾಯ್ತಾ ಇರ್ತಾರೆ. ಏನಮ್ಮ ಇಲ್ಲಿವರೆಗೂ ಬಂದು ಒಳಗೆ ಬರಲಿಲ್ಲ ಅಂದರೆ ಹೇಗೆ, ಬಾ ಅಮ್ಮ ಎಂದು ಕೈ ಹಿಡಿದು ಒಳಗೆ ಕರೆದುಕೊಂಡು ಹೋಗುವಳು ಲಕ್ಷ್ಮಿ. ಭಯದಿಂದ ತಲೆ ತಗ್ಗಿಸಿ ಒಳಗೆ ಹೋಗುವಾಗ ಎದುರುಗಡೆ ಒಬ್ಬ ಹುಡುಗನಿಗೆ ಡಿಕ್ಕಿ ಹೊಡೆಯುವಳು. ಆಗ ಅವನ ಕೈ ಅಲ್ಲಿರುವ ಮೊಬೈಲ್ ಕೆಳಗೆ ಬಿದ್ದು ಆರು ಗಾಬರಿಯಿಂದ ಅವನ ಮುಖ ನೋಡದೆ, ಸಾರಿ, ಅದು ನೋಡಲಿಲ್ಲ, ತಪ್ಪಾಯಿತು, ಕ್ಷಮಿಸಿ. ಆಗ ಅರ್ಜುನ್, ಪರವಾಗಿಲ್ಲ, ನಾನೇ ನೋಡಲಿಲ್ಲ, ಫೋನಲ್ಲಿ ಮಾತಾಡ್ತಾ ನಿಮಗೆ ಬಂದು ಡಿಕ್ಕಿ ಹೊಡೆದೆ, ಕ್ಷಮಿಸಿ ಎನ್ನುತ್ತಾ ಅವಳ ಮುಖ ನೋಡಿದಾಗ ಅವಳ ಸರಳ ಅಲಂಕಾರ ಅವನಿಗೆ ಇಷ್ಟವಾಗಿ ಒಂದು ಕ್ಷಣ ಮೈಮರೆತಾಗ ಹಿಂದಿನಿಂದ ತಂಗಿ ಬಂದು ಅರ್ಜುನ್ ಭುಜದ ಮೇಲೆ ಕೈ ಇಟ್ಟಾಗ ವಾಸ್ತವಕ್ಕೆ ಬಂದು, ಗೀತಾ ಯಾರಿವಳು? ಅಮ್ಮ ದೇವಸ್ಥಾನಕ್ಕೆ ಹೋದಾಗ ತಲೆ ಸುತ್ತಿ ಬೀಳುವಾಗ ಕಾಪಾಡಿದರಂತೆ, ಅದಕ್ಕೆ ಅಮ್ಮನೇ ಮನೆಗೆ ಬಿಡೋಕೆ ಬಂದಿದ್ದಾರೆ. ಓ ಹೌದಾ, ಮನಸ್ಸಲ್ಲಿ ಎಷ್ಟು ಚೆನ್ನಾಗಿದ್ದಾರೆ ಎನ್ನುತ್ತಾ ಒಳಗೆ ಸಾಗುವಾಗ ಲಕ್ಷ್ಮಿ ಅವರು ಕರೆದು, ಪಾಪು ಇವಳ ಹೆಸರು ಅರುಂಧತಿ ಅಂತ. ಇವತ್ತು ದೇವಸ್ಥಾನಕ್ಕೆ ಹೋಗುತ್ತಾ ಗೀತಾ ಹೇಳಿದಳು, ಉಪವಾಸ ಇದ್ದಾಗಲೇ ದೇವರು ವರ ಕೊಡ್ತಾನೆ, ಅದಕ್ಕೆ ಹೋಗಿದ್ದೆ, ಈಗೇನು ವರ ಕೊಟ್ನಾ ಆ ದೇವರು? ಅದು ಬಿಡು, ಈಗ ಇವಳನ್ನು ಸ್ವಲ್ಪ ಡ್ರಾಪ್ ಮಾಡು, ಅವಳು ಅಡ್ರೆಸ್ ಹೇಳ್ತಾಳೆ. ಆಗ ಅರು, ಬೇಡ ಆಂಟಿ ನಾ ಹೋಗ್ತೀನಿ. ಏ ಬೇಡ, ಇವನು ಡ್ರಾಪ್ ಕೊಡ್ತಾನೆ ಪಾಪು, ಹೋಗು ಕಾರ್ ಸ್ಟಾರ್ಟ್ ಮಾಡು ಬೇಗ. ಹ್ಞೂ ಅಮ್ಮ ಬನ್ನಿ ಮಿಸ್. ಇಲ್ಲ ಪರವಾಗಿಲ್ಲ ಬೇಡ, ನಾ ಹೋಗ್ತೀನಿ, ಸುಮ್ಮನೆ ನಿಮಗೆ ಯಾಕೆ ತೊಂದರೆ? ಅಯ್ಯೋ ನಾ ಏನು ನಿಮ್ಮನ್ನು ಹೊತ್ಕೊಂಡು ಹೋಗೋದಿಲ್ಲ.
ಬನ್ನಿ ಎಂದು ಕೈ ಹಿಡಿಯುವಾಗ ಅರು ದೂರ ಸರಿದು ನಡೀರಿ ಬರ್ತೀನಿ ಎಂದು ಅವನಿಂದ ಸಾಗುವಳು. ನಂತರ ಲಕ್ಷ್ಮಿ ಮಗಳಿಗೆ ಗೀತಾ ಎಷ್ಟು ಚೆನ್ನಾಗಿದೆಯಲ್ಲ ಈ ಹುಡುಗಿ ಅಮ್ಮ ತುಂಬ ಚೆನ್ನಾಗಿದ್ದಾಳೆ. ಇತ್ತ ಕಾರಲ್ಲಿ ಕೂತು ಮನೆ ವಿಳಾಸ ಹೇಳಿ. ಅರು ತನ್ನ ವೇಲನ್ನು ಬೆರಳಿಗೆ ಸುತ್ತುತ್ತಾ ಕುಳಿತಿರುವಾಗ ಅರ್ಜುನ್ ಮಾತನಾಡಿ ನಮ್ಮ ತಾಯಿನ ಕಾಪಾಡಿದ್ದಕ್ಕೆ thanks ರೀ. ರೀ ನಿಮ್ಮನ್ನ ನಿಮ್ಮ ಜೊತೆಗೆ ಮಾತಾಡ್ತಾ ಇರೋದು. ನಮ್ಮ ತಾಯಿ ಕಾಪಾಡಿದ್ದಕ್ಕೆ ಧನ್ಯವಾದ ಹೇಳಿದೆ. ಹ್ಞೂ ಸರಿ ಸ್ವಲ್ಪ ಬೇಗ ಹೋಗಿ ನಮ್ಮ ಮನೆಯಲ್ಲಿ ಕಾಯ್ತಾ ಇರ್ತಾರೆ ಪ್ಲೀಸ್. ಹ್ಞೂ ಸರಿ ಎಂದು ಅವಳ ಮುಖ ನೋಡಿ ತನ್ನಲ್ಲೇ ಎಷ್ಟು ಚೆನ್ನಾಗಿದ್ದಾರೆ ಎನ್ನುವಾಗ ಆರು ಫೋನ್ ರಿಂಗಾದಾಗ ಹಲೋ ಪಪ್ಪ ಆನ್ the way ಬರ್ತಾ ಇದ್ದೀನಿ. ಫೋನ್ ಕಟ್ ಮಾಡಿ ರೀ. ಸ್ವಲ್ಪ ಬೇಗ ಹೋಗಿ. ಯಾಕ್ರೀ ಅಷ್ಟು ಅರ್ಜೆಂಟು ಹೋಗ್ತಾ ಇದ್ದೀನಿ ಅಲ್ವಾ? ಹ್ಞೂ ಸರಿ ಆದರೂ ಮನೆಯಲ್ಲಿ ಕಾಯ್ತಾ ಇದ್ದಾರೆ ಅದಕ್ಕೆ ಎಂದು ತಲೆ ತಗ್ಗಿಸಿ ಹೇಳಿದಾಗ ಅವನು ಏನೂ ಹೇಳದೆ ಅವಳ ಮನೆ ಮುಂದೆ ಬಂದಾಗ ಕಾರ್ನಿಂದ ಇಳಿದು ಒಳಗಡೆ ಹೋಗುವಳು. ಆಗ ಅರ್ಜುನ್ ಇವರೇನು ಇಲ್ಲಿವರೆಗೂ ಬಂದು ಬಿಟ್ಟರೆ ಒಂದು thanks ಹೇಳದೆ ಒಳಗಡೆ ಕರೆಯದೆ ಹೋದ್ರಲ್ಲ ಒಂಥರ ವಿಚಿತ್ರ ಎಂದು ಕಾರನ್ನು ತಿರುಗಿಸಿಕೊಂಡು ಹೋಗುವನು. ಮನೆ ಒಳಗೆ ಬಂದು ತಂದೆ ಭೇಟಿಯಾಗಿ ಸಾರಿ ಅಪ್ಪ ಅದು ದೇವಸ್ಥಾನಕ್ಕೆ ಹೋದಾಗ ಯಾರೋ ಒಬ್ಬ ಹೆಂಗಸು ತಲೆ ಸುತ್ತಿ ಬಿದ್ದು ಬಿಟ್ರು. ಅದಕ್ಕೆ ಅವ್ರನ್ನ ಮನೆಗೆ ಬಿಟ್ಟು ಬಂದೆ. ಹೇಗೆ ಬಂದೆ? ಅಯ್ಯೋ ಅವರ ಮಗ ಕಳಿಸೋಕೆ ಬಂದಿದ್ರು ನಾ ಒಳಗೆ ಕರೆಯದೆ ಹಾಗೆ ಬಂದುಬಿಟ್ಟೆ. ಹೋಗಲಿ ಬಿಡು ಆರಾಮಾಗಿ ಇದ್ದಾರಾ ಅವರು? ಹ್ಞೂಪ್ಪ ಬೆಳಗ್ಗೆ ಟಿಫನ್ ಮಾಡಿದ್ದಿಲ್ಲ ಅಂತೆ ಅದಕ್ಕೆ ಹಾಗಾಯಿತು. ಹ್ಞೂ ಸರಿ ನೀನು ಮನೆಯಲ್ಲಿ ಇರು ನಾನು ಡ್ಯೂಟಿಗೆ ಹೋಗ್ತೀನಿ ಎಂದು ಹೋಗುವನು. ನಮ್ಮ ಕಥಾನಾಯಕಿ ಆರು ಇವಳೇ. ತಂದೆ ಪ್ರೈವೇಟ್ ಕಂಪನಿಯಲ್ಲಿ ವರ್ಕ್ ಮಾಡ್ತಾರೆ ಹಾಗೂ ತಾಯಿ ಸ್ಕೂಲ್ ಟೀಚರ್. ಇನ್ನು ಆರು ಡಿಗ್ರಿ BSc ಮಾಡಿ ಮನೆಯಲ್ಲೇ ಟ್ಯೂಷನ್ ಹೇಳ್ತಾಳೆ. ಒಂದು ಚಿಕ್ಕ ಯುನಿಕ್ ಫ್ಯಾಮಿಲಿ. ಮನೆ ಪಕ್ಕದಲ್ಲಿ ಒಂದು ಫ್ಯಾಮಿಲಿ ಗಂಡ ಹೆಂಡತಿ ಎರಡು ಮಕ್ಕಳು. ಸವಿತಾ ಅರುಣ್ ಗಂಡ ಹೆಂಡತಿ. ಮಕ್ಕಳ ಹೆಸರು ಚಿನ್ನು ಪ್ರೀತಿ. ಎರಡು ಮಕ್ಕಳು. ಅರು ಪೇರೆಂಟ್ಸ್ ಕೆಲಸಕ್ಕೆ ಹೋದಾಗ ಅವರ ಜೊತೆ ಅರು ಮಾತುಕತೆ ಟಿವಿ ನೋಡುವಾಗ ಪಕ್ಕದ ಮನೆಯ ಸವಿತಾ ಬಂದು ಏನರು ಎಷ್ಟೊತ್ತು ಹೋದೆ ದೇವಸ್ಥಾನಕ್ಕೆ? ಹಾಗೇನಿಲ್ಲ ಅತ್ತೆ ಕೂತ್ಕೊಳ್ಳಿ. ತಗೋ ಡ್ರೆಸ್ ನಿನ್ನ ಬರ್ತ್ಡೇಗೆ ಗಿಫ್ಟ್ ಅರುಣ್ ನಿನ್ನೆ ತಂದಿದ್ರು. ಬೆಳಗ್ಗೆ ಕೆಲಸಕ್ಕೆ ಬೇಗ ಹೋಗಿದ್ರಿಂದ ನಿಂಗೆ ಕೊಡಲಿಕ್ಕೆ ಆಗಲಿಲ್ಲ. ಇದ್ಯಾಕೆ ತರೋಕೆ ಹೋದ್ರಿ ನಿಮ್ಮ ಪರಿಸ್ಥಿತಿ ನಿಮಗೆ ಕಷ್ಟ. ಮತ್ತೆ ಇದು ಯಾಕೆ? ಹಾಗ್ಯಾಕೆ ಅಂತೀಯ ನನ್ನ ಮಕ್ಕಳಿಗೆ ಅಂಕಲ್ ಆಂಟಿ ಕೊಡ್ತಾರೆ ತಾನೇ ಈಗ ನೀನು ತಗೋ. ಹಾಗೇನಿಲ್ಲ ಅತ್ತೆ ಕೊಡಿ. ಮತ್ತೆ ಮನೆಯಲ್ಲಿ ಹೇಗಿದೆ ವಾತಾವರಣ? ಅರುಣ್ ಅಣ್ಣ ಒಳ್ಳೆಯವರು. ಅತ್ತೆ ಯಾಕೆ ನಿಮಗೆ ಅನುಮಾನ? ಅದು ಹಾಗಲ್ಲ ಅವರು ನನ್ನ ಎಂದೂ ಹೊಗಳಲ್ಲ. ಆದರೆ ಈಗ ಯಾಕೋ ತುಂಬ ಹೊಗಳ್ತಾರೆ ಅದೇ ಡೌಟ್. ಅದಕ್ಕೇನು?
ಖುಷಿ ಪಡೋದು ಬಿಟ್ಟು ನೀವು ಉಲ್ಟಾ ವಿಚಾರ ಮಾಡ್ತೀರಲ್ಲ. ಹಂಗಲ್ಲ, ಮೊನ್ನೆ ನನ್ನ ಫ್ರೆಂಡು ಭೇಟಿಯಾಗಿದ್ಲು. ಅರುಣ್ ಯಾವುದೋ ಹುಡುಗಿ ಜೊತೆ ಇದ್ರಂತೆ. ಇವರ ಬೈಕ್ ನಂಬರ್ ಕೂಡ ಹೇಳಿದ್ಲು. ಅದಕ್ಕೆ ಡೌಟ್ ಬಂದಿರೋದು. ಮತ್ತೆ ಫೋನ್ ಹಿಡಿಬೇಡ ಅಂದಿದ್ದಾರೆ ತುಂಬ ದಿನ ಆಯಿತು. ಮತ್ತೆ ಮಕ್ಕಳ ಕೈಲಿ ಕೂಡ ಫೋನ್ ಮುಟ್ಟಿಸ್ಕೊಡಲ್ಲ. ನಮ್ಮ ಫ್ರೆಂಡ್ ಹೇಳಿದ ನಂತರ ನಾನೇ ಕೇಳಿದೆ ಯಾಕೆ ಫೋನ್ ತಗೋಬಾರ್ದು ಅಂತ. ಆಗ ನನಗೆ ಬೈದರು. ಹೋಗಲಿ ಬಿಡಿ, ಈಗ ಒಂದು ಸಲ ಡೈರೆಕ್ಟ್ ಕೇಳಿ ನೋಡೋಣ. ಹ್ಞೂ, ನನಗೂ ಅದೇ ಸರಿ ಅನ್ನಿಸುತ್ತೆ. ಅಷ್ಟರಲ್ಲಿ ಅರು ತಾಯಿ ಬಂದಾಗ ಸವಿತಾ, ಓ ಸವಿತಾ ಕೂತ್ಕೋ, ಯಾಕೆ ಹೋಗ್ತಾ ಇದ್ದೀಯಾ? ಇಲ್ಲ ಆಂಟಿ, ಮಕ್ಕಳು ಬರ್ತವೆ, ಅಷ್ಟರಲ್ಲಿ ಏನಾದರೂ ತಿಂಡಿ ಮಾಡ್ತೀನಿ, ಆಮೇಲೆ ಅರುಣ್ ಸಹ ಬರ್ತಾರೆ ಅಂದು ಹೊರಡುವಳು. ಅರು ಹೋಗಿ ಟೀ ಮಾಡಿ ತಾಯಿಗೆ ಕೊಟ್ಟು ತಾನೂ ಕುಡಿಯುವಾಗ ಎಷ್ಟೊತ್ತಿಗೆ ಬಂದೆ ಮನೆಗೆ? ನಾನು ಕಾದು ಕಾದು ಹೋದೆ. ಅಪ್ಪ ಇದ್ದರು ನಾ ಬಂದಾಗ. ಸ್ವಲ್ಪ ರೆಸ್ಟ್ ತಗೋ, ಆಮೇಲೆ ಹೇಳುವಂತೆ. ಹ್ಞೂ ಸರಿ. ಅಷ್ಟರಲ್ಲಿ ಅರು ಟ್ಯೂಷನ್ ಮಕ್ಕಳು ಬಂದು ಅವರ ಜೊತೆ ಸಮಯ ಕಳೆಯುವಳು. ರಾತ್ರಿ ತಂದೆ ತಾಯಿ ಅರು ಊಟ ಮಾಡಿ ಮಲಗುವಾಗ ತನ್ನ ಫೈನಲ್ ಇಯರ್ ದಿನ ನೆನಪಾಗಿ ಅದನ್ನು ನೆನೆಯುತ್ತಾ ಕೂರುವಳು. ಏನು ಅರು, ಬರ್ತ್ಡೇ ಪಾರ್ಟಿ ಇಲ್ವಾ ನಮಗೆ? ಮತ್ತೆ ಹುಡುಗ ವಿಶ್ ಮಾಡಿದ್ನಾ? ಇಲ್ಲ ಲೀನಾ, ಫೋನ್ ಮಾಡಿಲ್ಲ. ಸ್ವಲ್ಪ ಬ್ಯುಸಿ, ಏನೋ ಪರ್ಸ್ನಲ್, ಏನು ಮಾಡೋದು. ಆಗ ಉಳಿದ ಫ್ರೆಂಡ್ಸ್, ಏನೇ ಮದುವೆ ಫಿಕ್ಸ್ ಆಯ್ತಾ, ನಮಗೆ ಹೇಳಲೇ ಇಲ್ಲ, ಇವತ್ತು ಹೇಳೋಕು ಅಂತ ಇದ್ದೆ. ಈಗ ಬನ್ನಿ ಎಲ್ರಿಗೂ ಪಾರ್ಟಿ ಕೊಡಿಸ್ತೀನಿ. ಬರ್ತ್ಡೇ ಪ್ಲಸ್ ಮದುವೆ ಎರಡೂ ಸೇರಿ ಪಾರ್ಟಿ ಕೊಡಿಸ್ತೀನಿ, ಸರಿನಾ? ಆಗ ಪ್ರೀತಿ, ಯಾಕೆ ಒಂದರಲ್ಲೇ ಎರಡು ಪಾರ್ಟಿ, ಮದುವೆಗೆ ಕರೆಯಲ್ವಾ? ಅಯ್ಯೋ ಕರೀತೀನಿ ಕಣೆ. ನಂತರ ಎಲ್ರಿಗೂ ಮದುವೆ ಕಾರ್ಡ್ ಕೊಟ್ಟು ಎಲ್ರಿಗೂ ಬರಲು ಹೇಳಿ ಹೋಟೆಲ್ಗೆ ಹೋಗಿ ಪಾರ್ಟಿ ಕೊಟ್ಟು ಸಾಯಂಕಾಲ ಮನೆಗೆ ಬರುವಳು. ಮನೆಗೆ ಬಂದಾಗಲಾದರೂ ಸಚಿನ್ ಕಾಲ್ ಮಾಡದೆ ಹೋದಾಗ ಕೋಪಗೊಂಡಳು. ಅಲ್ಲೇ ಅಜ್ಜಿ ಟಿವಿ ನೋಡುವಾಗ ಆರು ಶೇಂಗಾ ತಿನ್ನುತ್ತಾ ಅಜ್ಜಿ ಜೊತೆಗೆ ಕುಳಿತಳು. ಫ್ರೆಂಡ್ ಫೋನ್ ಮಾಡಿ ಅವಳ ಮುಂದೆ ಮದುವೆಯ ಬಗ್ಗೆ ಏನೋ ಡೀಪ್ ಡಿಸ್ಕಷನ್ನಲ್ಲಿ ಇದ್ದಾಗ ಅರು ತಂದೆ ತಮ್ಮ ಮೊಬೈಲ್ ಕೊಟ್ಟು ಇದರಲ್ಲಿ ಮೊದಲು ಮಾತಾಡು, ಆಮೇಲೆ ಅಲ್ಲಿ ಮಾತಾಡುವಂತೆ. ಅಯ್ಯೋ ಆಮೇಲೆ ಮಾತಾಡ್ತೀನಿ ಬಿಡಿ ಅಪ್ಪ, ನಿಮ್ಮದೇ ಕಾಟ ಎಂದು ಗೆಳತಿ ಜೊತೆ ಏನೇ ಹೇಗಾಯಿತು ಪೇಪರ್, ಕೊನೆ ಪೇಪರ್ ಇವತ್ತು? ಹ್ಞೂ ಕಣೆ ಚೆನ್ನಾಗಾಯಿತು. ನಿನ್ನ ಎಕ್ಸಾಮ್ ಯಾವಾಗ ಇರೋದು? ನನ್ನ ಜೊತೆಗೆ ಡಿಗ್ರಿ ಮಾಡೋದು ಬಿಟ್ಟು ಡಾಕ್ಟರ್ ಆಗೋಕೆ ಹೋಗಿ ಇನ್ನೂ ಕಲಿಯೋದು ಮುಗ್ದಿಲ್ಲ ನಿಂದು. ಅದು ಹೋಗ್ಲಿ ಬಿಡೆ, ಹುಡುಗ ವಿಶ್ ಮಾಡಿದ್ನಾ? ಇಲ್ವೇ ಮಾಡೇ ಇಲ್ಲ. ಅಷ್ಟೂ ತಿಳಿಯಲ್ವಾ? ನಾನು ರಾತ್ರಿ 12 ಗಂಟೆವರೆಗೂ ಕಾದೆ ಕಣೆ. ತುಂಬ ಬೇಜಾರಾಯ್ತು ಕಣೆ. ಅದು ಬಿಡು. ಮದುವೆಗೆ ತಪ್ಪಿಸ್ಬೇಡ. ಮೆಹಂದಿ ಪ್ರೋಗ್ರಾಂ ನಿಂದೇ ನೋಡು. ಲೇ ತುಂಬ ಡಿಸ್ಟರ್ಬ್ ಯಾಕೆ? ಮೊಬೈಲ್ ಲೌಡ್ ಸ್ಪೀಕರ್ ಹಾಕಿದ್ದೀನಿ. ಅಜ್ಜಿ ಟಿವಿ ನೋಡ್ತಾ ಇದೆ. ನಾನು ಶೇಂಗಾ ತಿಂತಾ ಇದ್ದೀನಿ. ಕೈ ಖಾಲಿ ಇಲ್ಲ ಕಣೆ. ಟಿವಿ ಸೌಂಡ್ ಡಿಸ್ಟರ್ಬ್ ಆಗ್ತಿದೆ ಕಣೆ. ಮತ್ತೆ ಹೇಳು, ಹೇಗಿದ್ದಾನೆ ನಿನ್ನ ಲವರ್? ಅವನಿಗೇನೆ, ಸೂಪರ್ ಇದ್ದಾನೆ. ಮಾವನ ಮಗನೇ. ಮದುವೆಗೆ ಅವರನ್ನು ಕರೆದುಕೊಂಡು ಬಾ. ನಂಗೆ ಹೆಲ್ಪ್ ಆಗಬಹುದು. ನಿಂಗಾ? ಹೇಗೆ? ಹೇಗೆ ಅಂದರೆ ಒಂದ್ವೇಳೆ ಈ SP ಅವತ್ತು ಡ್ಯೂಟಿ ಅಂತ ಹೋದರೆ ನಿನ್ನ ಹುಡುಗನ ಮದುವೆ ಆಗೋಣ ಅಂತ. ಹೇಗೆ ನನ್ನ ಪ್ಲ್ಯಾನು? ಲೇ ಏನೇ ನಿನ್ನ? ಮತ್ತೇನೇ, ಮದುವೆ ಫಿಕ್ಸ್ ಆದಾಗಿಂದ ಒಂದಿನಾನೂ ಎಲ್ಲಿನೂ ಕರ್ಕೊಂಡು ಹೋಗಿಲ್ಲ. ಬರೀ ಎರಡು ಸಲ ಮಾತಾಡಿದ್ದಾರೆ ನೋಡು. ಅಷ್ಟು ತಿಳಿಯಲ್ವಾ? ನನ್ನ ಕನಸು ಎಷ್ಟೊಂದು ಉದ್ದ ಇದೆ. ಈ ಪೊಲೀಸ್ ನನಗೆ ಸೆಟ್ ಆಗಲ್ಲ ಕಣೆ. ಅದಕ್ಕೆ ಅಷ್ಟರಲ್ಲಿ ಅವರ ತಂದೆ ಬಂದು ತಲೆಗೆ ಮುಟುಕಿ ಫೋನ್ ಕಸಿದು ತಮ್ಮ ಫೋನ್ ಕೊಟ್ಟು, ಆಗಲೇ ಹೇಳಲಿಲ್ಲ ಇಲ್ಲಿ ಮಾತಾಡು ಅಂತ? ಸಚಿನ್ ಅವಾಗಿಂದ ಲೈನ್ನಲ್ಲಿ ಇದ್ದಾರೆ ತಗೋ ಎಂದು ಕೊಟ್ಟಾಗ ಅಯ್ಯೋ ಅಪ್ಪ ಫೋನ್ ಆನ್ ಇತ್ತಾ? ಮುಗೀತು ಕತೆ. ಈಗೇನು ಮಾಡ್ತೀಯಾ? ಅಯ್ಯೋ ತುಂಬ ಈಸಿ ಅಪ್ಪ, ಫೋನ್ ಕಟ್ ಮಾಡೋದು ಎಂದು ಫೋನ್ ಕಟ್ ಮಾಡಿದ್ಲು. ಅವರು ಮತ್ತೆ ಫೋನ್ ಹಚ್ಚಿದರೆ ಮತ್ತೆ ಕಟ್ ಮಾಡೋದು. ಆಗ ಅವಳ ತಾಯಿ ಒಳಗಿಂದ ಅರು ಅಂದಾಗ ಹೂಮ್ಮ ನಿನ್ನ ಅಳಿಯನ ಜೊತೆ ಮಾತಾಡ್ತೀನಿ ಎಂದು ತಂದೆಗೆ ಏನಪ್ಪ? ಇವಳನ್ನ ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋಕ್ಕೆ ಆಗಲ್ವಾ ನಿಮಗೆ? ಛೇ ನಾ ಯಾವ ರೀತಿ ಇಟ್ಕೋತೀನಿ ನೋಡ್ತಿರಿ. ಆಗ ಅಜ್ಜಿ ಲೇ ಎಷ್ಟು ವಟವಟ ಅಂತೀಯೆ, ಟಿವಿ ನೋಡೋಕ್ಕೆ ಬಿಡ್ತಾ ಇಲ್ಲ. ಈ ಮುದುಕಿನ ಇಷ್ಟು ಬೇಗ ಯಾಕೆ ಕರೆಸಿದ್ದು, ಸುಮ್ಮನೆ ತಲೆ ತಿನ್ನುತ್ತೆ. ಆಗ ಅರು ತಾಯಿ ಲಟ್ಟಣಿಗೆ ಹಿಡಿದು ನಿನ್ನ ಎಷ್ಟು ಮಾತಾಡ್ತೀಯ ಎಂದು ಕಿಚನ್ನಿಂದ ಬಂದಾಗ ಅಲ್ಲಿಂದ ತನ್ನ ರೂಮಿಗೆ ಓಡುವಳು. ಆಗ ಸಚಿನ್ ಕಾಲ್ ಮಾಡಿದಾಗ ರಿಸೀವ್ ಮಾಡಲು ಭಯವಾದರೂ ಇವರೇನು ನನ್ನ ಮುಂದೆನಾ ಇದ್ದಾರೆ? ಇಲ್ವಲ್ಲ, ಯಾಕೆ ಭಯ ಅಲ್ವಾ, ರಿಸೀವ್ ಮಾಡಿ ಮ್ಯಾನೇಜ್ ಮಾಡ್ತೀನಿ ನೋಡು ಈಗ ಎಂದು ರಿಸೀವ್ ಮಾಡಿ ಹಲೋ ಯಾರು? ನಿಮ್ಮ ಓನರ್ ಮಾತಾಡ್ತಾ ಇರೋದು. ನನಗೆ ಓನರ್ ಯಾರು? ನಾ ಏನು ಪ್ರಾಪರ್ಟಿನಾ? ಹ್ಞೂ ಒಂಥರ ಪ್ರಾಪರ್ಟಿ ಇದ್ದಾಗೆ. ಏನು ಕಂಪ್ಲೇಂಟ್ ಹೇಳ್ತಾ ಇದ್ದೆ? ನಾನಾ? ಯಾವಾಗ? ಲಾಸ್ಟ್ ಪೇಪರ್ ಮುಗಿಸಿ ಬಂದು ಸುಸ್ತಾಗಿ ಮಲಗಿದ್ದೆ. ನಿಮ್ಮ ಫೋನ್ ರಿಂಗಾಗೆ ಎದ್ದಿದ್ದು. ಓ. ನೀವು ಮದುಮಗನಾ? ಎಷ್ಟು ಚೆನ್ನಾಗಿ ಡವ್ ಮಾಡ್ತೀಯ. ಪೊಲೀಸ್ ಮುಂದೆ ಕಳ್ಳಾಟನಾ? ನಾಯಾಕೆ ಸುಳ್ಳು ಹೇಳಲಿ? ಇನ್ನೂ ಮಲಗೇ ಇದ್ದೀನಿ, ಬೇಕಾದರೆ ಬಂದು ನೋಡಿ. ರೂಮಲ್ಲಿ ಮಧ್ಯಾಹ್ನ ಪೇಪರ್ ಮುಗಿಸಿ ಬಂದು ಮಲ್ಕೊಂಡೋಳು ಇನ್ನೂ ಎದ್ದಿಲ್ಲ. ನೀವ್ಯಾಕೆ ಫೋನ್ ಮಾಡಿದ್ದು? ಸಾರಿ, ಅದು ನಿನ್ನ ಬರ್ತ್ಡೇ ಅಂತ ಗೊತ್ತಿದ್ದಿಲ್ಲ. ನನ್ನ ತಮ್ಮ ಹೇಳಿದ ಮೇಲೆ ತಿಳಿಯಿತು. ಅದಕ್ಕೆ ಈಗ ಫೋನ್ ಮಾಡಿದ್ದು. ನಾ ಏನು ನೀವು ವಿಶ್ ಮಾಡಿಲ್ಲ ಅಂತ ಅಳ್ತಾ ಕೂತಿಲ್ಲ. ಈಗ ನಾ ಮಲಗಬೇಕು, ಫೋನ್ ಕಟ್ ಮಾಡ್ತೀನಿ ಎಂದು ಫೋನ್ ಕಟ್ ಮಾಡಿ, ಒಬ್ಬಳೇ ತಮ್ಮನಿಗೆ ಇರುವಷ್ಟು ಬುದ್ಧಿ ಇವರಿಗಿಲ್ಲ, ನಾನ್ಯಾಕೆ ಸೋಲೋದು, ಒಂದಿನಾನೂ ಮುಖ ತೋರಿಸಿಲ್ಲ, ನಮ್ಮ ಮನೇಲೇನೋ ಬೇಗ ಒಳ್ಳೆ ಅಳಿಯ ಅಂತ ಫಿಕ್ಸ್ ಮಾಡಿಬಿಟ್ರು. ತಾವು ಮದುವೆಯಾಗೋ ಹುಡುಗಿ ಅವಳಿಗೂ ಏನಾದರೂ ಆಸೆ ಇರುತ್ತೆ. ಊಹ್ಞೂ ಅಷ್ಟು ತಿಳಿಯಲ್ವಾ ಅಪ್ಪ, ನನ್ನ ಡಿಸ್ಟರ್ಬ್ ಮಾಡಬೇಡಿ, ನಾ ಊಟಕ್ಕೆ ಬರಲ್ಲ ಎಂದು ಮಲಗುವಾಗ ಬಾಗಿಲು ಸದ್ದಾಗಿ ತಿರುಗಿದಾಗ ಬಾಗಿಲ ಬಳಿಯಲ್ಲಿ ಸಚಿನ್ ನಿಂತಿರ್ತಾನೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಕತೆ ಮುಂದುವರಿಯುವುದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ.